haveri ಯಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. ನಕಲಿ ರಸಗೊಬ್ಬರ ಮಾರಾಟದ ಜಾಲವನ್ನು ಭೇದಿಸಿದ ಕೃಷಿ ಇಲಾಖೆ. haveri ಜಿಲ್ಲೆಯ ರಾಣೆಬೆನ್ನೂರು ಪಟ್ಟಣದಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಎರಡು ಕಡೆಗಳಲ್ಲಿ ನಕಲಿ ರಸಗೊಬ್ಬರ ದಾಸ್ತಾನು ಪತ್ತೆ ಆಗಿದೆ. ಸ್ವಸ್ತಿಕಾ ಮತ್ತು ಬನಶಂಕರಿ ಅಗ್ರೋ ಸೆಂಟರ್ನಲ್ಲಿ ನಕಲಿ ರಸಗೊಬ್ಬರ ಪತ್ತೆ ಆಗಿರೋದು. ದಾಳಿ ವೇಳೆ ಸುಮಾರು 313 ಚೀಲಗಳಷ್ಟು ನಕಲಿ ರಸಗೊಬ್ಬರ ಪತ್ತೆ ಆಗಿದೆ. ಕೊಪ್ಪಳ ಮೂಲದ ಸಾಮ್ರಾಟ್ ಕಂಪನಿಯ ರಾಸಾಯನಿಕ ಗೊಬ್ಬರ, ಸಾಮ್ರಾಟ್ ಕಂಪನಿಯ 1717 ಹೆಸರಿನ ಚೀಲಗಳಲ್ಲಿ ಗೊಬ್ಬರ ಪತ್ತೆ ಆಗಿದೆ. ಜಮೀನುಗಳಲ್ಲಿ ರಸಗೊಬ್ಬರ ಕರಗದೆ ಇರೋ ಬಗ್ಗೆ ರೈತರಿಂದ ದೂರು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ದೂರುಗಳನ್ನು ಆಧರಿಸಿ ಕಾರ್ಯಾಚರಣೆಗೆ ಇಳಿದಿದ್ರು ಅಧಿಕಾರಿಗಳು. ಅನುಮಾನ ಬಂದು ಲ್ಯಾಬ್ಗೆ ಸ್ಯಾಂಪಲ್ ಕಳಿಸಿ ಗೊಬ್ಬರ ಪರೀಕ್ಷೆ ಮಾಡಲಾಗಿದೆ. ಈ ವೇಳೆ ಕೇವಲ 2% ಗೊಬ್ಬರದ ಅಂಶಗಳು ಇರೋದಾಗಿ ಬೆಳಕಿಗೆ ಬಂದಿದೆ. ಚೀಲಗಳಿಗೆ ಬ್ಯಾಚ್ ನಂಬರ್ ನಮೂದಿಸದೆ ಸಪ್ಲೈ ಮಾಡಿದ್ದ ಕಂಪನಿ ಸದ್ಯ ಎರಡು ಅಗ್ರೋ ಸೆಂಟರ್ಗಳಿಂದ ಗೊಬ್ಬರದ ಚೀಲಗಳನ್ನು ಜಪ್ತಿ ಮಾಡಲಾಗಿದೆ. ಸಪ್ಲೈ ಮಾಡಿದಂತ ಕಂಪನಿ ಮತ್ತು ಮಾರಾಟ ಮಾಡಿದಂತ ಮಳಿಗೆಗಳ ಮೇಲೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ನೋಡಿ, ಯಾವ್ಯಾವ ರೀತಿಯಾಗಿ ಯಾಮಾರಿಸ್ತಾರೆ, ಮೋಸ ಮಾಡ್ತಾರೆ ಅಂತ. ರೈತರಿಗೆ ಪಾಪ ಸಾಕಷ್ಟು ಕಷ್ಟಪಟ್ಟು ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಈ ತರದ ಗೊಬ್ಬರಗಳನ್ನ ಕೊಟ್ಟಾಗ ಹಾನಿ ಆದಾಗ ಅಥವಾ ಉತ್ತಮವಾದಂತ ಬೆಳೆ ಬರದೇ ಇದ್ದಾಗ ಯಾರು ಹೊಣೆ, ಯಾರು ಜವಾಬ್ದಾರಿ? ಸೊ ರೈತರಿಗೆ ಅನುಮಾನ ಬಂದಿದೆ, ಯಾಕೋ ಈ ಗೊಬ್ಬರ ಸಮಸ್ಯೆ ಇದೆ ಅಂತ ದೂರು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಒಂದು ದಾಳಿಯನ್ನ ಮಾಡಿದಾಗ ಸತ್ಯಾನುಸತ್ಯತೆಗಳು ಹೊರಗೆ ಬಂದಿದೆ.
ಸ್ವಲ್ಪ ಕಮ್ಮಿ ಆಗೋದು ಒಂದೊಂದು ಒಂದು ಪಡಿ ಎರಡು ಪಡಿ ಬೀಜ ಕಮ್ಮಿ ಬಿತ್ತರ ಮೇಲೆ ಪೆಂಡಿಂಗ್ ಅದ.
ಹೆಸರು ಪ್ಯಾಕೆಟ್.
ಇವತ್ತು ಬಿತ್ತ ಮಾಡೋದು ಬಿತ್ತೇನಂದ್ರೆ 3 ಎಕರೆ 2 ಗುಂಟೆ ಐತೆ.
ಯಾವ್ದು?
ಮತ್ತೆ ಅಣ್ಣ 2 ಎಕರೆ
ಇದು ಚೀಲದಾಗ ಐತೆ ನೋಡ್ರಿ, ಅದು ಕರೆಳಿ ಚೀಲದಾಗ.
ಇದು ಆಗಿರತ್ತೆ ಎಷ್ಟಾಗೈತೆ ಗೊತ್ತಾ?
ಕಣ ಈಗ ಹೋಗಿದ್ವಲ್ಲ ಅಣ್ಣ ನಾವು ಅಲ್ಲಿ 3 ಎಕರೆ ಇವೆಲ್ಲ ಉತ್ತಾರ ಹೋದಲ್ಲ ಅಣ್ಣ.
ಈಗ ಎಲ್ಲಿ ಬರ್ಸಿ ಇಲ್ಲ ಅಲ್ಲ,
ಈಗ ಇವೆಲ್ಲ ಸಬ್ ಇಟ್ಟು ಕಚೇರಿ ಸುಮ್ಮನೆ.
ಅಲ್ಲಿ ಈಗ ಬರ್ತಾರಲ್ಲ,
ಏನಾತ್ ಕೊಡ್ರಿ ಅಣ್ಣಾರ.
ನಾನು ಏನು ನಿನಗೆ
ಜೇಂಟ್ ಐತೆ.
ಯಾವ ಜೇಂಟ್ ಇಲ್ಲ ಅಣ್ಣ. ಜೇಂಟ್ ಹೆಂಗಿರ್ತೈತಿ? ಜೇಂಟ್ ಇದ್ರಾಗಿದ್ರು ಕಲಮ್ನ್ಯಾಗ ಬಂದ ಬಿಡ್ಬೇಕಲ್ಲ ಅವ್ರು.
ಮೇಡಮರ.
ಸ್ವಲ್ಪ ಕಮ್ಮಿ ಆಗೋದು ಒಂದೊಂದು ಒಂದು ಪಡಿ ಎರಡು ಪಡಿ ಬೀಜ ಕಮ್ಮಿ ಬಿತ್ತರ ಮೇಲೆ ಪೆಂಡಿಂಗ್ ಅದ.
ಹೆಸರು ಪ್ಯಾಕೆಟ್.
ಇವತ್ತು ಬಿತ್ತ ಮಾಡೋದು ಬಿತ್ತೇನಂದ್ರೆ 3 ಎಕರೆ 2 ಗುಂಟೆ ಐತೆ.
ಯಾವ್ದು?
ಮತ್ತೆ ಅಣ್ಣ 2 ಎಕರೆ
ಇದು ಚೀಲದಾಗ ಐತೆ ನೋಡ್ರಿ, ಅದು ಕರೆಳಿ ಚೀಲದಾಗ.
ಕಣ ಈಗ ಹೋಗಿದ್ವಲ್ಲ ಅಣ್ಣ ನಾವು ಅಲ್ಲಿ 3 ಎಕರೆ ಇವೆಲ್ಲ ಉತ್ತಾರ ಹೋದಲ್ಲ ಅಣ್ಣ.
ಈಗ ಎಲ್ಲಿ ಬರ್ಸಿ ಇಲ್ಲ ಅಲ್ಲ,
ಈಗ ಇವೆಲ್ಲ ಸಬ್ ಇಟ್ಟು ಕಚೇರಿ ಸುಮ್ಮನೆ.
ಅಲ್ಲಿ ಈಗ ಬರ್ತಾರಲ್ಲ,
ಏನಾತ್ ಕೊಡ್ರಿ ಅಣ್ಣಾರ.
ನಾನು ಏನು ನಿನಗೆ.
ಅದಕ್ಕೆ ನಾವು ಮಾಸನಕಟ್ಟ್ಯಾಗ 2-3 ಅಂಗಡಿಯಾಗ ಕೇಳಿದ್ವಿ. 2-3 ಕಡೆ ಕೇಳಿದ್ರ 20-20 ಐತಿ, ನಮ್ಮಲ್ಲಿ ಇಲ್ಲ ಅಂದ್ರು. ಅಲ್ಲೇ 2 ಅಂಗಡಿಯಾಗ ಗೊಬ್ಬರ ತರಿಸಿದ್ರು. ಇಲ್ಲಿ DAP ಐತಿ ಅಂತ ಹೇಳಿದ್ರು. ಅವ್ರಿಗೆ ಪಕ್ಕ ನಾವು ಕೇಳಿದ್ವಿ, ಇದು DAP ಹೌದಲ್ಲ ಅಂತೇಳಿ. ಇಲ್ಲ, ಇದು ಹೊಸ ಕಂಪ್ನಿದು, ನಾವು DAPನೇ ಇದು ಅಂತೇಳಿ 1400 ರೂಪಾಯಿದಂಗ ನಮಗೆ ಚೀಲಕ್ಕೆ ತಗೊಂಡು ಗೊಬ್ಬರ ಕೊಟ್ಟಾರ. ಹೊಳ್ಳಿ ಇದನ್ನ ಹೊಳ್ಳಿ ನಾವು ಹೊಲಕ್ಕೆ ಹಾಕಿ ಬಿತ್ತದಾಗ ಪೀಕ್ ಏನು ಸಾಯಕತ್ತು ಹೊತ್ತು ಪೀಕ್ ಹುಟ್ಟಿ ಬೆಳಿಲಿಲ್ಲ. ಬಾಜುಕ್ DAP ಹಾಕಿದ್ರು ಬೇಕಾದಂಗೆ ಕರುವಾಗ್ಯಾವ. ಇದು ನಮ್ಮ ರೈತರಿಗೆ ಭಾಳ ಮೋಸ ಆಗೈತಿ, ಅನ್ಯಾಯ ಆಗೈತಿ. ಈ ಶಿಗ್ಗಾಂವ್ದಾಗ, ನಮ್ಮ ಶಿಗ್ಗಾಂವ್ ತಾಲೂಕ್ನಾಗ ಇಡೀ DAP ಗೊಬ್ಬರ ತರಿಸಿದಕ್ಕೆ.
ನಾವು ಬೇರೆ ತಾಲೂಕ್ನಾಗ ಹೋಗಿ ಗೊಬ್ಬರ ತಗೊಂಬಂದು ಈ ಪರಿಸ್ಥಿತಿಗೆ ಎಷ್ಟೋ ಮಂದಿ ರೈತರಿಗೆ ನಮ್ಮಲ್ಲಿ ಒಬ್ಬ ಈಗ ಸಾಯಾಕತ್ತಾನ ಈ ಪೀಕ್ ನೋಡಿ. ಆಲ್ರೆಡಿ ಈಗ ದವಾಖಾನೆಗೆ ಅದಾನವ ಪೇಷಂಟ್. ಅದಕ್ಕೆ ಅವನ ಹಿಟರ್ ಹಾಡ DAP ಗೊಬ್ಬರ ಇದೆ.
ಗೊಬ್ಬರ
ಅವನು ಮನಿನ ಮುರ್ತಾರೆ. ಅವನ ಹಿಟರ್ ಹಾಡ DAP ಗೊಬ್ಬರ ಇದೆ. ಅವನು ಹೇಳಿ 1400 ರೂಪಾಯಿದಂಗ ನಮಗ ಚೀಲಕ್ಕೆ ತಗೊಂಡು ಗೊಬ್ಬರ ಕೊಟ್ಟಾರ. ಹೊಳ್ಳಿ ಇದನ್ನ ಹೊಳ್ಳಿ ನಾವು ಹೊಲಕ್ಕೆ ಹಾಕಿ ಬಿತ್ತದಾಗ ಪೀಕ್ ಏನು ಸಾಯಕತ್ತು ಹೊತ್ತು ಪೀಕ್ ಹುಟ್ಟಿ ಬೆಳಿಲಿಲ್ಲ. ಬಾಜುಕ್ DAP ಹಾಕಿದ್ರು ಬೇಕಾದಂಗೆ ಕರುವಾಗ್ಯಾವ. ಇದು ನಮ್ಮ ರೈತರಿಗೆ ಭಾಳ ಮೋಸ ಆಗೈತಿ, ಅನ್ಯಾಯ ಆಗೈತಿ. ಈ ಶಿಗ್ಗಾಂವ್ದಾಗ ನಮ್ಮ ಶಿಗ್ಗಾಂವ್ ತಾಲೂಕಿನಾಗ.
ಒಂದೊಂದು ಒಂದು ಪಡಿ ಎರಡು ಪಡಿ ಬಿತ್ತರ ಮೇಲೆ ಪೆಂಡಿಂಗ್ ಅದ.
ಈಗ ಹೋಗಿದ್ವಲ್ಲ ಅಣ್ಣ ನಾವ್ ಅಲ್ಲಿಗೆ 3 ಎಕರೆ ಇವೆಲ್ಲ ಉತ್ತಾರ ಹೋದಿಲ್ಲ ಅಣ್ಣ.
ಈಗೇನ್ ಬಿಡ್ಸಂಗಿಲ್ಲ ಅಲ್ಲ,
ಈಗ ಇವೆಲ್ಲ ಸಬ್ ಇಟ್ಟು ಕಚೇರಿ ಸುಮ್ಮನೆ
ಅಲ್ಲಿ ಇಲ್ಲಿ ಬರ್ತಾರಲ್ಲ, ನಾನು ಏನ್ ನಿಮಗೆ
ಯಾವ ಜೇಂಟ್ ಇಲ್ಲ ಅಣ್ಣ. ಜೇಂಟ್ ಹೆಂಗ್ ಇರ್ತೈತಿ? ಜೇಂಟ್ ಇದ್ರಾಗಿದ್ರು ಕಲಮ್ನ್ಯಾಗ ಬಂದ ಬಿಡ್ಬೇಕಲ್ಲ ಅವ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ರೈತರಿಗೆ ಈ ರೀತಿಯಾಗಿ ಮೋಸ ಮಾಡೋದು ಇದು ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಸಾಕಷ್ಟು ಸ್ಟ್ರಿಕ್ಟ್ ಆದಂತ ಆಕ್ಷನ್ಸ್ಗಳನ್ನ, ರೂಲ್ಸ್ಗಳನ್ನ ತಂದ್ರೂ ಯಾಕೆ ಪದೇ ಪದೇ ಯಾಮಾರಿಸ್ತಿದ್ದಾರೆ? ಈಗ ಯಾವ ಥರದ ಆಕ್ಷನ್ಸ್ ತೆಗೆದುಕೊಂಡಿದ್ದಾರೆ ಇವ್ರ ಮೇಲೆ?
ನೀತಿ ನಿಜವಾಗೂ ಇವತ್ತು ರೈತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಹೊಡೆತಕ್ಕೆ ಸಂಪೂರ್ಣವಾಗಿ ಬೆಂಡಾಗಿ ಹೋಗಿದ್ದಾನೆ. ಏನೋ ಈಗ ಸಾಲ ಶೂಲ ಮಾಡಿ ಬೆಳೆಗಳನ್ನ ಬೆಳಿಬೇಕು, ತಾನು ಮಾಡಿದಂತಹ ಸಾಲವನ್ನ ತೀರಿಸಬೇಕು ಅಂತೇಳಿ ಬೆಟ್ಟದಷ್ಟು ಇಲ್ಲಿ ಅಂದ್ರೆ ಕನಸು ಕಂಡಿರ್ತಾನೆ. ಆ ಕನಸಿಗೆ ಇಲ್ಲಿ ಅಂತಂದ್ರೆ ನುಚ್ಚು ನೂರು ಮಾಡುವಂತಹ ಕೆಲಸವನ್ನ ಇವತ್ತು ನಕಲಿ ಗೊಬ್ಬರ ಇವತ್ತು ಮಾಡ್ತೇವೆ. ಅದು ಯಾವ ಮಟ್ಟಿಗೆ ಅಂತಂದ್ರೆ ರಾಣೆಬೆನ್ನೂರಿನ ಒಂದು ಕೃಷಿ ಇಲಾಖೆ ಅಧಿಕಾರಿಗಳು ಒಂದು ಭರ್ಜರಿ ಕಾರ್ಯಾಚರಣೆ ಮಾಡ್ತಾರೆ. ಆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಶಾಂತಮಣಿ ನೇತೃತ್ವದಲ್ಲಿ ಒಂದ್ ಕಡೆ ದಾಳಿ ಮಾಡ್ತಾರೆ. ದಾಳಿ ಆ ಸ್ವಸ್ತಿಕ್ ಮತ್ತು ಬನಶಂಕರಿ ಅಗ್ರೋ ಸೆಂಟರ್ ಮೇಲೆ ದಾಳಿ ಮಾಡಿದಾಗ ಈ ನಕಲಿ ಏನು ಗೊಬ್ಬರ ಇಲ್ಲಿ ಅಂದ್ರೆ ಪತ್ತೆ ಆಗಿದೆ. ಅದು 17 17 ಅಂತೇಳಿ ಆ ಚೀಲದ ಮೇಲೆ, ಗೊಬ್ಬರ ಚೀಲದ ಮೇಲೆ, ಆ ರಸಗೊಬ್ಬರದ ಮೇಲೆ 17 17 ಅಂತೇಳಿ ನಂಬರ್ ಬರುತ್ತೆ. ಆ ದಾಳಿ ಮಾಡುವಂತಹ ಸಮಯದಲ್ಲಿ ಅಂತಂದ್ರೆ 313 ಚೀಲಗಳನ್ನ ಇಲ್ಲಿ ಅಂದ್ರೆ ವಶಪಡಿಸಿಕೊಳ್ಳುವಂತಹ ಕೆಲಸವನ್ನ ಈಗಾಗಲೇ ಅಂತಂದ್ರೆ ಕೃಷಿ ಇಲಾಖೆ ಅಧಿಕಾರಿಗಳು ಮಾಡ್ತಿದ್ದಾರೆ. ಅಂದ್ರೆ ಮೊದಲಿಗೆ ಇಲ್ಲಿ ಅಂದ್ರೆ ಅನುಮಾನ ಬರುತ್ತೆ. ಅನುಮಾನ ಬಂದಂತಹ ಸಮಯದಲ್ಲಿ ಅಂದ್ರೆ ಇದಕ್ಕಿಂತ ಮುಂಚೆ ಆ ರೈತರು ಏನು ಆ ರಸಗೊಬ್ಬರವನ್ನ ಖರೀದಿ ಮಾಡಿಕೊಂಡು ತಮ್ಮ ಜಮೀನಲ್ಲಿ ಹಾಕ್ತಾರ. ಜಮೀನಿನ ಹಾಕಿದಾಗ ಇಲ್ಲಿ ಅಂದ್ರೆ ಆ ರಸಗೊಬ್ಬರ ಕರಗಬೇಕು. ಆದ್ರೆ ಕರಗದೆ ಇದ್ದಾಗ ಇಲ್ಲಿ ಆ ರೈತರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದು ಕೃಷಿ ಇಲಾಖೆ ಅಧಿಕಾರಿಗಳ ಒಂದು ಮೊರೆ ಹೋಗ್ತಾರೆ. ಅವಾಗ ಕೃಷಿ ಇಲಾಖೆ ಅಧಿಕಾರಿಗಳು ಈ ಸಂಬಂಧಪಟ್ಟಂಗೆ ಒಂದು ಆ ಶಾಂಪಲ್ ರಸಗೊಬ್ಬರನ್ನ ಶಾಂಪಲ್ ತೆಗೆದುಕೊಂಡು ಬಂದು ಆ ಲ್ಯಾಬ್ ನಲ್ಲಿ ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ಮಾಡಿದಾಗ ಇಲ್ಲಿ ಅಂದ್ರೆ ಅದ್ರ ಕೇವಲ ಇಲ್ಲಿ ಅಂದ್ರೆ 2% ಮಾತ್ರ ಆ ರಸಗೊಬ್ಬರ ಅಂಶ ಇರುವುದು ಬೆಳಕಿಗೆ ಬರುತ್ತೆ. ಅಂದ್ರೆ ಇಲ್ಲಿ ಗೊಬ್ಬರವನ್ನ ತೆಗೆದುಕೊಂಡಾಗ 17% ಇಲ್ಲಿ ಅಂತಂದ್ರೆ ಆ ಒಂದು ಗೊಬ್ಬರದ ಅಂಶ ಇರಬೇಕು. ಆದ್ರೆ ಇಲ್ಲಿ ಕೇವಲ 2% ಇರೋದ್ರಿಂದ ಅವ್ರ ಮೇಲೆ ಈಗ ಅಂತಂದ್ರೆ 313 ಚೀಲಗಳನ್ನ ವಶಪಡಿಸಿಕೊಳ್ಳೋದಲ್ಲಂದ್ರೆ ಏನು ಕೊಪ್ಪಳದ ಮೂಲದ ಒಂದು ಕಂಪನಿ ಈ ಸಂಬಂಧಪಟ್ಟಂಗೆ ಏನು ಈ ಹಾವೇರಿಯಲ್ಲಿ ಬೀಡು ಬಿಟ್ಟು ಏನು ಮಾರಾಟ ಮಾಡ್ತಾ ಇತ್ತು. ಅದರಲ್ಲಿ ಅಗ್ರೋ ಏನು ಅಂಗಡಿಗಳಿದಾವೆ, ಅಂಗಡಿಗಳಲ್ಲೇ ನೇರವಾಗಿ ಮಾರಾಟ ಮಾಡಿ ರೈತರಿಗೆ ಒಂದು ಮೋಸವನ್ನ ಮಾಡುತ್ತಿತ್ತು. ಈ ಮೋಸದ ಜಾಲವನ್ನ ಪತ್ತೆ ಹಚ್ಚುವಂತಹ ಕೆಲಸವನ್ನ ಇವತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ನೀತಿ.
Thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎರೆಮಣ್ಣ ಓಟ.
ಓಟ್ ಎರೆಮಣ್ಣ.
ಜೇಂಟ್ ಐತೆ.